ಶುಭೋದಯ, ಸ್ವಾಗತ, ಸುಸ್ವಾಗತ. veerabhadraiah demaiah, ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ ಮತ್ತು ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ ವಿಶೇಷ ತರಗತಿಗಳು. ಸ್ನೇಹಿತರೆ, ಕೋವಿಡ್ ಹತ್ತೊಂಬತ್ತು ಕಾರಣದಿಂದಾಗಿ ಶಾಲೆಗಳು, ಕಾಲೇಜುಗಳು ಮುಚ್ಚಿದವೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ತುಂಬ ಹದಗೆಡ್ತಾ ಇದೆ. ಆದ್ದರಿಂದ V V S M academy ಗ್ರಾಮೀಣ ಕರ್ನಾಟಕದ ಸಮಸ್ಯೆಗಳನ್ನು ತಿಳಿದುಕೊಂಡಿರ್ತಕ್ಕಂಥ ಪರಿಸ್ಥಿತಿಯಾಗಿ ನನ್ನ ಹಳ್ಳಿಗೆ ಸ್ಪಷ್ಟವಾಗಿ ಪರಿಸರ ಯೋಜಿಸುತ್ತಿದೆ. ಶೈಕ್ಷಣಿಕ ಮಾರ್ಗಗಳಲ್ಲಿ ಯಶಸ್ಸಿನ ಗುರಿಗಳನ್ನು ಸಾಧಿಸಲು ದಯವಿಟ್ಟು V V S M ಕಾರ್ಯಕ್ರಮದಲ್ಲಿ ಪೂರ್ಣ ಹೃದಯದಿಂದ ಪಾಲ್ಗೊಳ್ಳಿ. ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, V V S M academy ಒಂದು ಧ್ಯೇಯವನ್ನು ಇಟ್ಕೊಂಡು, ಗುರಿಯನ್ನು ಇಟ್ಕೊಂಡಿರ್ತಕ್ಕಂಥ ಏಕೈಕ ಶೈಕ್ಷಣಿಕ ಶಾಲೆ. ಸಸ್ಯಶಾಸ್ತ್ರ ಸಸ್ಯಶಾಸ್ತ್ರ ವಿಜ್ಞಾನದ ಒಂದು ಭಾಗ. ಸಸ್ಯವಿಜ್ಞಾನ ಅಥವಾ ಫೈಟಾಲಜಿ ಎಂದು ಕರೆಯಲ್ಪಡುವ ಸಸ್ಯಶಾಸ್ತ್ರವು ಸಸ್ಯ ಜೀವನದ ವಿಜ್ಞಾನ ಮತ್ತು ಜೀವಶಾಸ್ತ್ರದ ಒಂದು ಶಾಖೆಯಾಗಿದೆ. ಸಸ್ಯವಿಜ್ಞಾನಿ ಅಥವಾ ಫೈಟಾಲಜಿಸ್ಟ್ ಈ ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಹೊಂದಿರುವ ವ್ಯಕ್ತಿಗಳಾಗಿರುವುದರಿಂದ ಅವರನ್ನು ಜೀವವಿಜ್ಞಾನಿ ಅಥವಾ ಸಸ್ಯವಿಜ್ಞಾನಿ ಅಂತಲೂ ಕರಿತೀವಿ. ಪ್ರತಿಯೊಂದು ಹವಾಮಾನವು ತನ್ನದೇ ಆದ ನಿರ್ದಿಷ್ಟ ಸಸ್ಯಶಾಸ್ತ್ರವನ್ನು ಹೊಂದಿದೆ. ಒಂದೊಂದು ಹವಾಮಾನದಲ್ಲಿ ಒಂದೊಂದು ರೀತಿಯ ಸಸ್ಯಗಳನ್ನು ನಾವು ಕಾಣ್ತೇವೆ. ನೀವು ಉದಾಹರಣೆಗೆ ನೀವು ಮರುಭೂಮಿಯನ್ನು ತೆಗೆದುಕೊಳ್ಳಿ. ಮರುಭೂಮಿಯಲ್ಲಿ ಬೆಳವಣಿಗೆಯನ್ನು ಅಧ್ಯಯನ ಮಾಡಿದರೆ ನೀವು ಕಳ್ಳಿ, ಪಾಪಸ್ ಕಳ್ಳಿ, ಆಮೇಲೆ ಮರುಭೂಮಿಗೆ ಸಂಬಂಧಪಟ್ಟ ಕೂರ್ಚಲು ಗಿಡಗಳನ್ನು ನೀವು ನೋಡಬಹುದು ಸ್ನೇಹಿತರೆ. ಆದರೆ ನೀವು ಕಾಡಿನಲ್ಲಿದ್ದರೆ ಅಲ್ಲಿ ಸೊಂಪಾದ ಬೆಳವಣಿಗೆಯನ್ನು ನೋಡ್ತೀವಿ. ಈ ಕಾಡುಗಳು ವಿಶೇಷವಾಗಿ ಒಂದು ರೀತಿಯಲ್ಲಿ ದಟ್ಟವಾದ ಕಾಡುಗಳನ್ನು ನೋಡುವಾಗ ಅಲ್ಲಿಯ ಪರಿಸ್ಥಿತಿಯೇ ಬೇರೆ ಇರ್ತದೆ. ಸಸ್ಯಶಾಸ್ತ್ರವು ಸಸ್ಯಗಳನ್ನು ಅವುಗಳ ಆಲಯಾಸಗಳಿಂದ ಕರೆಯುವ ವಿಜ್ಞಾನವಾಗಿದೆ. ವಾಸ್ತವವಾಗಿ ಸಸ್ಯಶಾಸ್ತ್ರದ ಅಧ್ಯಯನವು ಸಸ್ಯಗಳ ವೈಜ್ಞಾನಿಕ ಹೆಸರುಗಳನ್ನು ಕಲಿಯುವುದನ್ನು ಒಳಗೊಂಡಿದೆ. ಪ್ರತಿಯೊಂದು ಸಸ್ಯಕ್ಕೂ ತನ್ನದೇ ಆದ ಒಂದು ಹೆಸರನ್ನು ಇರುವುದರಿಂದ ಅದನ್ನು ನಾವು ಆಂಗ್ಲ ಭಾಷೆಯಲ್ಲಿ ಟ್ಯಾಕ್ಸಾನಮಿ ಅಂತ ಕರಿತೀವಿ ಸ್ನೇಹಿತರೆ. ಸಸ್ಯಶಾಸ್ತ್ರ ಪದದ ಮೂಲವು ಹುಲ್ಲು ಅಥವಾ ಹುಲ್ಲುಗಾವಲು ಎಂಬ ಗ್ರೀಕ್ ಪದವಾದ ಬೊಟೇನ್ನಿಂದ ಬಂದಿದೆ. ಗ್ರೀಕ್ ಭಾಷೆಯ ಮೂಲ ಆಗಿರೋದ್ರಿಂದ ಇದನ್ನು ಬೊಟೇನ್ ಅಂತ ಕರಿತೀವಿ. ಮೂಲ ಅರ್ಥವು ಹುಲ್ಲುಗಾವಲಿನ ಕಲ್ಪನೆ ಮೇಲೆ ಕೇಂದ್ರೀಕೃತವಾಗಿರುವುದರಿಂದ ಸಸ್ಯಶಾಸ್ತ್ರದ ಅಧ್ಯಯನವು ದನಗಾಹಿಗಳು ತಮ್ಮ ಹಿಂಡುಗಳಿಗೆ ತಿನ್ನಲು ಯಾವ ಸಸ್ಯಗಳು ಸುರಕ್ಷಿತವೆಂದು ತಿಳಿಯುವ ಅಗತ್ಯವಿತ್ತು. ಸ್ನೇಹಿತರೆ, ಇದೆಲ್ಲ ಸಸ್ಯಶಾಸ್ತ್ರದ ಒಂದು ವಿಶೇಷ ಬೆಳವಣಿಗೆ. ಈ ಒಂದು ಸಸ್ಯಶಾಸ್ತ್ರವನ್ನು ನೀವು ಗಮನಿಸಿದಾಗ ನೋಡಿ, ಇಲ್ಲಿ ಚಿತ್ರದಲ್ಲಿ ನೀವು ನೋಡ್ತೀವಿ. ಚಿತ್ರದಲ್ಲಿ ನಾವು ಒಂದು bean germination of bean seed ಅಂತ, ಇದು ಹುರುಳಿ ಗಿಡದ ಬೆಳವಣಿಗೆ ಅಥವಾ ಮೊಳೆಯುವಿಕೆ. ಇದು ಸಾಮಾನ್ಯವಾಗಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಎಂಟು ಅಥವಾ ಒಂಬತ್ತು ಅಥವಾ ಹತ್ತನೇ ತರಗತಿಗಳಲ್ಲಿ ಇರ್ತಕ್ಕಂಥ ವ್ಯಕ್ತ ವ್ಯಕ್ತ ವಿದ್ಯಾರ್ಥಿಗಳಿಗೆ ಅಥವಾ ವಿದ್ಯಾರ್ಥಿನಿಯರಿಗೆ ಇದನ್ನು ಜರ್ಮಿನೇಷನ್ ಆಫ್ ಬೀನ್ ಸೀಡ್ ಅಂದರೆ ಈ ಬೀನ್ ಸೀಡ್ ಮೊಳೆಯುವಿಕೆ. ಒಂದು ಪ್ರಶ್ನೆ ಇದ್ದೇ ಇರ್ತದೆ, ಒಂದು ಪ್ರಶ್ನೆ, ಒಂದು ಕ್ವಶನ್ ಇರುತ್ತೆ ಇದನ್ನು. ಆದ್ದರಿಂದ ಸಸ್ಯಶಾಸ್ತ್ರ ತನ್ನದೇ ಆದ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವಿಶೇಷವಾದ ಶಾಸ್ತ್ರ. ಇದನ್ನು ಇಂಗ್ಲೀಷ್ನಲ್ಲಿ ಬಾಟನಿ ಅಂತ ಕರಿತೀವಿ ಸ್ನೇಹಿತರೆ. ವಿದ್ಯಾರ್ಥಿಗಳಿಗೆ ವಿಶೇಷ ಗಮನ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ. ಈಗ botany botany also called plant science, plant biology or my phytology. ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ಈಗ ಹಳ್ಳಿ ಅಥವಾ ಗ್ರಾಮೀಣ ವಿದ್ಯಾಭ್ಯಾಸದಲ್ಲಿ ಸಾಮಾನ್ಯವಾಗಿ ಆಂಗ್ಲ ಭಾಷೆಯನ್ನು ನಾವು ಕಡಿಮೆ ಉಪಯೋಗಿಸ್ತೀವಿ. ಇದು ಕನ್ನಡ ಮಾಧ್ಯಮಕ್ಕೆ ಸ್ವಲ್ಪ ಹುಡುಗರಿಗೆ ಇಂಗ್ಲೀಷನ್ನು ಕಲಿಯುವ ಸ ಕಲಿಯುವ ಒಂದು ಅವಕಾಶವನ್ನು ನಾವು ನಮ್ಮ V V S M ಅಕಾಡೆಮಿಯಲ್ಲಿ ಮಾಡಿಕೊಂಡಿದ್ದೀವಿ. ಅದರಿಂದ ನೀವು ಜೊತೆ ಜೊತೆಯಲ್ಲಿ ಆಂಗ್ಲ ಭಾಷೆಯನ್ನು ಕಲಿಯಬಹುದು. ನೀವು ಇದನ್ನೇ ನೀವು ಒಂದು ಪ್ರೋತ್ಸಾಹದಿಂದ ನೀವು ಕಲಿತುಕೊಂಡ್ರೆ ಆಂಗ್ಲ ಭಾಷೆಯ ಮೇಲೆ ಒಂದು ಹಿಡಿತವನ್ನು ಸಾಧಿಸಬಹುದು ಸ್ನೇಹಿತರೆ. ಆದ್ದರಿಂದ ಇದೊಂದು ವಿಶೇಷವಾದ ತರಗತಿಯಾಗಿರೋದ್ರಿಂದ ನೀವು ಈ ಸಸ್ಯಶಾಸ್ತ್ರದ ಬಗ್ಗೆ ಇಂಗ್ಲೀಷ್ನಲ್ಲಿಯೂ ಸ್ವಲ್ಪ ಆಂಗ್ಲ ಮಾಧ್ಯಮದಲ್ಲೂ ಸಹ ನೀವು ಇದನ್ನು ಇದು ಮಾಡ್ಬೋದು. ಜೊತೆ ಜೊತೆಯಲ್ಲಿ ಆಂಗ್ಲ ಮಾಧ್ಯಮದ ಮಕ್ಕಳಿಗೂ ಇದು ವಿಶೇಷವಾದ ಕಾರ್ಯಕ್ರಮ. Botany is a branch of science which deals with the study of plants. In Greek terminology, you see, botany, Greek word or a Greek terminology, botane, which means grass or pasture. Since the original meaning focused on the idea of a pasture, it is possible the study of botany came about from herdsmen needing to know what plants were safe for their herds to eat. Botany is also called plant science. Plant biology or phytology is the science of plant life and a branch of biology. A botanist Plant scientist or phytologist. ನೋಡಿ, ಬಟಾನಿಸ್ಟ್ ಅಂತಲೂ ಕರಿತೀವಿ, ಪ್ಲ್ಯಾಂಟ್ ಸೈಂಟಿಸ್ಟ್ ಅಂತಲೂ ಕರಿತೀವಿ, ಫೈಟಾಲಜಿಸ್ಟ್ ಅಂತಲೂ ಕರಿತೀವಿ. ಇವರನ್ನು ಸಸ್ಯ ವಿಜ್ಞಾನಿ ಅಥವಾ ಸಸ್ಯ ವಿಜ್ಞಾನಿ, ಫೈಟಾಲಜಿಸ್ಟ್ ಅಂತಲೂ ನಾವು ಕರಿತೇವೆ. ನಾವು ಈಗ the study of plants is called botany. Each climate has its own particular botany, so if you study a desert growth, you might focus on such plants as cactus and sage. While if you are in the jungle, you had studied the lush green growth there. Botany is the science in which plants are known by their aliases. Indeed, the study of the botany includes learning the scientific names of plants. The origin of the word botany, as I told you, came from the Greek word botan, which means grass or pasture. Since the original meaning focused on the idea of a pasture, it is possible the study of botany came about from horse manuring. So, my dear friends, this is a special class for the rural going students. ಗ್ರಾಮೀಣ ಮಕ್ಕಳಿಗಾಗಿ ಇದೊಂದು ವಿಶೇಷ ಕಾರ್ಯಕ್ರಮ ಸ್ನೇಹಿತರೆ. ಆದ್ದರಿಂದ ನೀವು B V S M ಅಕಾಡೆಮಿಗೆ ನೀ ಪಾಲ್ಗೊಳ್ಳಿ, ಅಲ್ಲಿಯ ತರಗತಿಗಳನ್ನು ಗಮನಿಸಿ, ಆದಷ್ಟು ಸಾಧ್ಯವಾದಷ್ಟು ನೀವು ಈ ಒಂದು ವಿಜ್ಞಾನವನ್ನು ಕಲಿಯಿರಿ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ನಾವು ಒಂದು ಮಾನಕ ಅಂದ್ರೇನು, ಡೈಕಾಟಿಲೆಡನ್ ಅಂದ್ರೇನು, ವ್ಯತ್ಯಾಸ ಏನು, ಬೀಜಾಂಕುರ ಹೇಗಾಗುತ್ತೆ, ಇವೆಲ್ಲ ಮುಂದಿನ ತರಗತಿಗಳಲ್ಲಿ ನಾವು ತಿಳಿದುಕೊಳ್ಳೋಣ. ನೋಡಿ, ಮಾಸ್ಕನ್ನು ಧರಿಸಿ, ಸ್ಯಾನಿಟೈಸರ್ಸ್ ಮತ್ತು ಸೋಪುಗಳನ್ನು ಬಳಸಿ, ಆನಂತರ ನೀವು ಗುಂಪಿನಲ್ಲಿ ಆದಷ್ಟು ಗುಂಪಿನಿಂದ ದೂರವಿಡಿ, ಸಾಮಾಜಿಕ ಅಂತರವನ್ನು ಪಾಲನೆ ಮಾಡಿಕೊಳ್ಳಿ. ಧನ್ಯವಾದ.